ಜಿಂದಾಬಾದ್, SDPI ಜಿಂದಾಬಾದ್. ಬಂಧಿಸಿ, ಬಂಧಿಸಿ,
ರೈತರು ಕಳ್ಳರಂದ ಮೇಲೆ ಜೀವಲಾಕ ಬಿಟ್ಟ ಮುಂಡೆ ಮಕ್ಕಳು. ರೈತರು ಜೀವಲಾಕ ಬಿಟ್ಟು ಮುಂಡೆ ಮಕ್ಕಳು. ಮಾನ ಮರ್ಯಾದೆ ಐತಿಲ್ಲ ಜೀವಲ ಕಳಕ್ಕೆ ಮುಂಡೆ ಮಕ್ಕಳಿಗೆ. ರೈತರು ಕದೀಮರಂದ್ರು, ರೈತರು ಕಳ್ಳರಂದ್ರು, ರೈತರು ಭಯೋತ್ಪಾದಕರಂದ್ರೆ ದೆಹಲಿ ಬಿಡ್ಬೋದಲ್ಲ ಈ ಮುಂಡೆ ಮಕ್ಕಳು. ಇಂಥವ್ರಿಗೆ ದಯವಿಟ್ಟು ಇಲ್ಲಿ ರೈತರು, ಕಾರ್ಮಿಕರು, ದಿನ ಕೂಲಿ ಕಾರ್ಮಿಕರು ಇಂಥ ಕಳ್ಳರಿಗೆ ಓಟ್ ಹಾಕಿದ್ರೆ ಬ್ರಿಟಿಷ್ ಸಾಮ್ರಾಜ್ಯ.
ಜನತೆಯ ಗೌರವವನ್ನು ಎಲ್ಲ ಮಾನ ಹರಾಜಾಕಿದ್ದಾರೆ. ಎಲ್ಲ ವಿಶ್ವದಾದ್ಯಂತ ಇದು 2000 3000 ವಿಡಿಯೋಗಳನ್ನು ಈಗ ಹರಿಬಿಡಲಾಗಿತ್ತು ಬಂದಿದೆ. ಅಂದ್ರೆ ಮಹಿಳೆಯರ ಒಂದು ಮಾನದ ಇದು ಒಂದು ಇದಾಗಿದೆ. ಅಧಿಕಾರಿಯಿಂದ ಹಿಡಿದು ಒಂದು
ಬಿಜೆಪಿ ಕೇಂದ್ರದ ಸರ್ಕಾರ ಇವತ್ತು ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ಇವತ್ತು ಅವನು ಪ್ರಜ್ವಲ್ ರೇವಣ್ಣ ಎಲ್ಲೇ ವಿದೇಶದಲ್ಲಿರಲಿ, ಇವತ್ತು ಮಾನ್ಯ ಅಮಿತ್ ಶಾ ಅವರೇ, ತಾವು ಗೃಹ ಮಂತ್ರಿ ಇದ್ದೀರಿ. ನೀವೆಲ್ಲ ಈ ನಾಡಿನ, ಕನ್ನಡ ನಾಡಿನ ಒಬ್ಬ ಪ್ರಧಾನಮಂತ್ರಿಯ ಮೊಮ್ಮಗ.
ಇದೇ ಪ್ರಧಾನಿ ಮನೆ ಆದ್ರೂ ಕೂಡ ಇವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟರೆ ಮುಂದೆ ಇಂತಹ ಕೃತ್ಯಗಳನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಒಳ್ಳೆಯ ವಿಷಯಕ್ಕೆ ಹೋಗ್ಬೇಕು. ಆಮೇಲೆ ಈ ಕೃತ್ಯವನ್ನು ಎಂಥ ದೊಡ್ಡ ಅಧಿಕಾರಸ್ಥರಾಗಲಿ, ದುಡ್ಡಿದ್ದವರಾಗ್ಲಿ ಮಾಡಿದ್ರು ಕೂಡ ಈ ದೇಶದ ಕಾನೂನು ಯಾರಿಗೂ ಬಿಡಲ್ಲ, ಎಲ್ರಿಗೂ ಶಿಕ್ಷೆ ಒಂದೇ ಅನ್ನೋಂಥ.
ಇದು ಹೋರಾಟ ಪೂರಾ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ಬೇರೆ ಥರ ಹೋರಾಟ ಮಾಡೋಕ್ಕೆ ನಾವು ಇದರಿಂದ ನಾವೆಲ್ಲರೂ ರೈತರು, ಎಲ್ಲ ಸಂಘಟನೆಯವರು.
ಕುಮಾರಸ್ವಾಮಿ ಅವರೇ, ಏನಂತ ಹೇಳಿದ್ರಿ ಮೊನ್ನೆ ನೀವು? ಇವನು ರೇವಣ್ಣನ ಮಗ ಅಲ್ಲ, ನನ್ನ ಮಗ, ಆರಿಸಿ ನಾವು ಏನನ್ನ ಮಾಡ್ತೀವಿ ಅಂತಂದ್ರಿ. ಇವತ್ತೇನ್ ಹೇಳ್ತಾ ಇದ್ರಿ ನೀವು ಕುಮಾರಸ್ವಾಮಿ ಅವರೇ? ಇವನು ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಾ ನೀವು? ಆದ್ರೆ ವಂಚಕ.
ನಾನು ಅವರಿಗೆ ಅಭಿನಂದನೆ.
ತಿಳಿಸುತ್ತೇನೆ. ಅದೇ ರೀತಿ ನಮಗೆ ಪ್ರತಿಭಟನೆಗೆ ಸಹಕಾರ ಕೊಟ್ಟಂತ ಪೊಲೀಸ್ ಇಲಾಖೆಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲ ನಾನು ಧನ್ಯವಾದ ಹೇಳ್ತಾ ಈ ಪ್ರತಿಭಟನೆಯನ್ನು ಇಲ್ಲಿಗೆ ಈಗ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಭೀಮ್, ಜೈ SDPI.